ಹೆಸರೇನು? ಉಮ್ಮಯ್ಯ. ಉಮ್ಮಯ್ಯ ಆ ಸರ್ದಾರ್ ಹೇಗೆ ಬಿಲಾಲಿ ಹಬ್ಷಿ ಮುಸಲ್ಮಾನ್ ಆಗಿದ್ದಾನ ಅನ್ನೋದು ಗೊತ್ತಾಗ್ಬೇಕಿತ್ತು. ಆ ಉಮ್ಮಯ್ಯ ಸರ್ದಾರ್ ಏನ್ ಮಾಡ್ತಿದ್ದ? ಹಜರತ್ ಬಿಲಾಲಿ ಹಬ್ಸಿ ಅವ್ರು ಗುಲಾಮ್ ಇದ್ರು, ಅವ್ರ ದೇಹ ಮೇಲೆ ಬಾರ್ಕುಲ್, ಚರ್ಮದ ಬಾರ್ಕುಲ್ ತಗೊಂಡು ಹೊಡಿತಿದ್ದ. ಹೊಡೆದಿದ್ದ ನಂತರ ಆ ಮರಳಿ ಮೇಲೆ ಮಲಗಿಸಿದ್ದ. ಅವ್ರ ದೇಹ ಮೇಲೆ ದೊಡ್ಡವಾದ ಕಲ್ಲನ್ನು ಇಡ್ತಿದ್ದ ಉಮ್ಮಯ್ಯ ಸರ್ದಾರ್. ಏನಂತ? ದೀನ ಧರ್ಮ ಬಿಡು, ಮುಸಲ್ಮಾನ್ ಅನ್ನೋದು ಬಿಡು, ಅಹಾದ ಅಹಾದ ಅನ್ನೋದು ಬಿಡು, ಈ ರೀತಿ ಹೇಳಕ್ ಹೋಗ್ಬೇಡ. ಹಾಯ ಹಾಯ ಹಜರತಿ ಬಿಲಾಲಿ ಹಬ್ಷಿ ಅವರು ಏನ್ ಹೇಳ್ತಿದ್ರು? ಅಯ್ಯ ಉಮಯ್ಯ, ನೀನು ಬರೇ ನನಗೆ ಪ್ರಪಂಚದಲ್ಲಿ ಇರುವ ಕೆಟ್ಟವಾದ ಬಿಸಿಲಿನಲ್ಲಿ ನನಗೆ ಈ ರೀತಿ ನೀನು ಬಡಿದು ಬಡಿದು ಇಸ್ಲಾಂ ಬಿಡಂತ ಹೇಳಕ್ ಕುಂತಿದೀಯ. ಆಯ್ ಉಮ್ಮಯ್ಯ, ನೆನಪಿಡ್ಕೋ, ಇದು ಒಬ್ಬನೇ ಬಿಲಾಲ್ ಇದ್ದಾನೆ, ಕಪ್ಪಾಗಿ ಕಲರ್ ಇದ್ದಾರೆ, ಬಿಲಾಲಿನ ಕಲರು ಕಪ್ಪವಾಗಿತ್ತು, ಕರಗಾಗಿದ್ರು. ಆದ್ರೆ ಈ ಬಿಲಾಲಿಗೆ ಯಾರು ಪ್ರೀತಿ ದೃಶ್ಯ ನೋಡೋರಿಲ್ಲ. ಆಯ್ ಉಮ್ಮಯ್ಯ, ನೆನಪಿಡ್ಕೋ, ಈ ಹೃದಯ ಒಳಗೆ ಎಂತಹ ಪ್ರೀತಿ ಇದೆ ಅಂದ್ರೆ ಈ ಇಡೀ ಪ್ರಪಂಚಕ್ಕೆ ಸೃಷ್ಟಿ ಮಾಡೋ ಭಗವಂತನ ಪ್ರೀತಿ ನನ್ನ ಹೃದಯ ಒಳಗೆ. ಈ ಪ್ರೀತಿ ಹಾಗೆ ಬಂದಿಲ್ಲ. ನಾನು ಬರೇ ಒಂದು ಸಾರಿ ಇಡೀ ಪ್ರಪಂಚದ ನಬಿಗೆ ಈ ಕಣ್ಣನಿಂದ ನೋಡಿದ್ದೇನೆ. ಆದ್ರೆ ದೇಹ ಕರಗಾಗಿರಬಹುದು, ನನ್ನ ಹೃದಯ ಹುಸನ್ ಪ್ರೀತಿ ಒಳಗೆ ಬೆಳಕಾಗಿದೆ ಅಂತ ಉಮ್ಮಯ್ಯ ಹೇಳಕ್ ಕುಂತಿರ ಹಜರತ್ ಬಿಲಾಲ್ ಹಬ್ಷಿ ಅವರು. ಅಯ್ಯೋ ಮಯ್ಯ, ಎಷ್ಟು ಶಿಕ್ಷೆ ಕೊಡಬೇಕು, ಎಷ್ಟು ಹೊಡಿಬೇಕು, ಹೊಡಿ ನೀನು, ನಾನು ದೇಹ ಕೊಡಕ್ ರೆಡಿ ಇದ್ದೀನಿ. ಹಜರತ್ ಬಿಲಾಲ್ ಹಬ್ಷಿ ಇಂಥವ್ರು ಇದ್ರು ಪ್ರೀತಿಯ.